FMCG.
FMCG.
FMCG cluster industry minister ಒಬ್ಬ ಉಲ್ಲಾಸ್ ಕಾಮತ್ ಅಂತೇಳಿ ಒಬ್ಬ ತಜ್ಞರನ್ನು ಕರ್ಕೊಂಡ್ಬಂದು ಅವ್ರ ಮುಖಾಂತರ ಕಮಿಟಿ ಮಾಡಿ ರಿಪೋರ್ಟ್ ಕೊಡಿಸಿದೆ. 2.5 ಎಕರೆ ಜಮೀನು ಕೊಡಿಸಿದೆ. ಮುಂದೆ ಏನು ಮಾಡಿದ್ರು? ಅದೇ ಬಿಜೆಪಿ ಸರ್ಕಾರದ ಬೊಮ್ಮಾಯಿ ಅವರು, ನಿರಾಣಿ ಅವರು ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾಗ 93 ಲಕ್ಷ ಪರ್ ಎಕರೆ ಪ್ರಾಮಿಸ್ ಮಾಡಿದರು. MOU ಮಾಡಿಕೊಂಡ್ರು. ಎಷ್ಟೋ ಮಂದಿ ಇಂಡಸ್ಟ್ರಿ, ಒಂದು 20-30 ಮಂದಿ MOU ಸಹಿ ಮಾಡಿದರು, 93 ಲಕ್ಷ ಪರ್ ಎಕರ್. ಮುಂದೆ ಅದೇ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗನೇ ಪ್ರೈಸ್ ಅದನ್ನು ಎಲ್ಲಿಗೆ ಮಾಡಿದರು? 1 ಕೋಟಿ 40 ಲಕ್ಷ ಮಾಡಿದ್ರು. 1 ಕೋಟಿ 40 ಲಕ್ಷ ಬಿಜೆಪಿ ಸರ್ಕಾರ ಇದ್ದಾಗ ಆಯ್ತು. ಅದನ್ನು ನಾನು ಹೇಳಿದೆ, ಇಂಡಸ್ಟ್ರಿ ಮಿನಿಸ್ಟರ್ ಅವ್ರಿಗೆ ಹೇಳಿದೆ, ಬೊಮ್ಮಾಯಿಗೂ ಹೇಳಿದೆ ನಾನು, ಇದು ಇಷ್ಟು ರೇಟ್ ಹೆಚ್ಚಿಗೆ ಆಗಿದ್ರೆ ಯಾರೂ ಬರುದಿಲ್ಲ ರೀ ಅಂತೇಳಿ. ಉತ್ತರ ಕರ್ನಾಟಕ ಯಾರು ಕೇರ್ ಮಾಡಲಿಲ್ಲ. ಇವತ್ತು ಯಾವ FMCG ಯಾವುದೂ ಬರ್ತಾ ಇಲ್ಲ. ಅದರಿಂದ ಭಾಷಣ ಮಾಡೋದು ಏನಾಗೋದೈತಿ?
ದೇಶದ ಮೊದಲ ಆಟಿಕೆ ಕ್ಲಸ್ಟರ್ ಅಂತ ಉದ್ಘಾಟನೆ ಮಾಡಿದ್ರು ಸರ್ ಅದನ್ನು.
ಆಟಿಕೆ ಕಷ್ಟ ಅಲ್ಲ.
ಅಲ್ಲ, ಬಾಣಾಪುರದ ಹತ್ರ ಒಂದು ಆಯ್ತಲ್ಲ ಸರ್.
ಅದು ಇದರ ಹತ್ರ, ಕೊಪ್ಪಳ ಹತ್ರ.
ಅದೇ ಅದೇ ಅದೇ, ಬಾಣಾಪುರ.
ಅದು ಅಲ್ಲಿ ಅವ್ರು ಚಾಲೂ ಮಾಡಿದ್ದಾರೆ ಈಗ. ಪ್ರೊಡಕ್ಷನ್ ಚಾಲೂ, ಯೂನಿಟ್ ಚಾಲೂ ಆಗಿದೆ ಅಲ್ಲಿ. ಅದು ಅವರು ಇಲ್ಲಿ ನಾವು ಲ್ಯಾಂಡ್ ಕೊಟ್ಟಿದ್ದು ಸರ್ಕಾರ. ಅವರು ಏಕರ್ಸ್ದವರು ಏನೋ ಟಾಯ್ ಕ್ಲಸ್ಟರ್ ಅಂತ ಮಾಡಿದ್ರು ಕೊಪ್ಪಳದಲ್ಲಿ. ಅದಕ್ಕೂ 200-300 ಎಕರೆ ಜಮೀನನ್ನು ರೈತರ ಕಡೆಯಿಂದ ನೇರವಾಗಿ ಅವ್ರು ತಗೊಂಡಾರ. ಆಮೇಲೆ ಸರ್ಕಾರದ ಏನೋ ಸಬ್ಸಿಡಿ ಬೇಕು, ಅದು ತೊಗೊಂಡಿದ್ದಾರೆ, ಅದು ಮಾಡ್ತಾ ಇದ್ದಾರೆ ಅವರು. ಇಲ್ಲಿ FMCG cluster 93 lakh per acre ಕೊಡ್ತೀವಿ ಅಂತಂದವರು 1 ಕೋಟಿ 40 ಲಕ್ಷಕ್ಕೆ ರೇಟ್ ಎನ್ಹಾನ್ಸ್ ಮಾಡಿದ್ರೆ ಯಾರು ಬರ್ತಾರೆ? ಇನ್ನು ಸಾಕಷ್ಟು ಸಲ ಹೇಳಿದೆ ಹಿಂದಿನ ಸರ್ಕಾರದವರು. ಇವತ್ತಿಗೆ MB ಪಾಟೀಲ್ಗೆ ಕೈಗಾರಿಕೆ ಮಂತ್ರಿಗೂ ಹೇಳಿದೆ ನಾನು, ಈಗಾದರೆ FMCG ಉತ್ತರ ಕರ್ನಾಟಕ ಯಾವ ಬರುವುದಿಲ್ಲ, ಅದನ್ನ ರೇಟ್ ಕಡಿಮೆ ಮಾಡ್ರಿ ಅಂತ ಹೇಳಿದ್ರೆ ಆಗ್ತಾ ಇಲ್ಲ. ನಾ ಏನು ಒತ್ತಾಯ ಮಾಡಬೇಕು ನಾ ಮಾಡ್ತೇನೆ.
ಓಕೆ.